ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಗುರು ಪೂರ್ಣಿಮಾ ಅಥವಾ ವ್ಯಾಸ ಪೂರ್ಣಿಮಾ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಇದರ ಜೊತೆಗೆ ಗುರುವಿನ ಅನುಗ್ರಹಕ್ಕಾಗಿ, ಗುರುವಿನ ಆಶೀರ್ವಾದಕ್ಕಾಗಿ ವಿಶೇಷವಾದಂಥ ತಂತ್ರ ಪರಿಹಾರ ಜೊತೆಗೆ ಮಹತ್ವ ಮತ್ತು ವಿಶೇಷತೆ ಹಾಗೆ ಮಂತ್ರ ಈ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮ್ಮೆಲ್ಲರ ಜೀವನಕ್ಕೆ ಮಾರ್ಗದರ್ಶಕರಾಗಿ ನಮ್ಮ ಜೀವನದಲ್ಲಿ ಬಂದಂಥ ಹಾಗೆ ಇನ್ನು ಮುಂದೆ ಕೂಡ ಉತ್ತಮ ಮಾರ್ಗದರ್ಶನವನ್ನು, ಜೀವನದ ಮೌಲ್ಯಗಳನ್ನು ತಿಳಿಸಿಕೊಡುವಂತಹ, ನಮ್ಮ ಮುಂದಿನ ಗುರಿಯನ್ನು ತಲುಪಲು ನಮಗೆ ಗುರುವಾಗಿ ಹಿಂದೆ ನಿಂತು ಮಾರ್ಗದರ್ಶನವನ್ನು ನೀಡುವಂಥ ನಮ್ಮೆಲ್ಲರ ಗುರುಗಳ ಪಾದಗಳಿಗೆ ಮೊದಲು ನಮಸ್ಕಾರವನ್ನು ಮಾಡ್ತಾ, ಎಲ್ಲ ಗುರುವೃಂದಕ್ಕೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ವಿಡಿಯೋನ ಪ್ರಾರಂಭವನ್ನು ಮಾಡೋಣ. ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸದ ಹುಣ್ಣಿಮೆಯನ್ನು ಹಿಂದೂಗಳು ಸಾಂಪ್ರದಾಯಿಕವಾಗಿ ಗುರುಪೂರ್ಣಿಮೆ ಅಂತ ಆಚರಣೆಯನ್ನು ಮಾಡ್ತೀವಿ. ಜೊತೆಗೆ ಬೌದ್ಧರು ಮತ್ತು ಜೈನರು ಸಹ ತಮ್ಮ ಗುರುವಿಗೆ ಪೂಜೆಗಳನ್ನು ಸಲ್ಲಿಸ್ತಾರೆ. ನಮ್ಮೆಲ್ಲರಿಗೂ ಕೂಡ ಇದು ಬಹಳನೇ ವಿಶೇಷ ಹಾಗೆ ಮಹತ್ವವನ್ನು ಹೊಂದಿರುವಂಥ ಒಂದು ಆಚರಣೆ ಅಂತ ಹೇಳ್ಬೋದು. ಹುಣ್ಣಿಮೆಯ ತಿಥಿ ಮತ್ತು ಸಮಯವೇನು ಅಂತ ನೋಡಿದಾಗ, ನಾವು ಈ ಬಾರಿ 2025ರಲ್ಲಿ ಗುರುವಾರ ಜುಲೈ 10ನೇ ತಾರೀಕು ಗುರುಪೂರ್ಣಿಮಾ ಆಚರಣೆಯನ್ನು ಮಾಡ್ತಿದ್ದೀವಿ. ಇನ್ನು ಹುಣ್ಣಿಮೆ ತಿಥಿ ನಮಗೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋದು ಜುಲೈ 10ನೇ ತಾರೀಕು ಮಧ್ಯರಾತ್ರಿ 1:36ಕ್ಕೆ ಪ್ರಾರಂಭ ಆಗುತ್ತೆ. ನಂತರ ಹುಣ್ಣಿಮೆ ತಿಥಿ ಮುಕ್ತಾಯ ಆಗೋದು ಜುಲೈ 11ನೇ ತಾರೀಕು ರಾತ್ರಿ 2:06ಕ್ಕೆ. ಹಾಗಾಗಿ ನಾವು ಜುಲೈ 10ನೇ ತಾರೀಕು ಗುರುವಾರ ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಗುರುಪೂರ್ಣಿಮೆಯ ತಿಥಿ ಮತ್ತು ಸಮಯವನ್ನು ತಿಳಿದಿದ್ದಾಯಿತು. ಈಗ ಗುರುಪೂರ್ಣಿಮೆಯ ವಿಶೇಷತೆ ಹಾಗೆ ಮಹತ್ವವನ್ನು ತಿಳಿಯೋಣ. ನಂಬಿಕೆಗಳ ಪ್ರಕಾರ ಯೋಗ ಸಂಪ್ರದಾಯದಲ್ಲಿ ಈ ದಿನವನ್ನ ಶಿವನು ಸಪ್ತರ್ಷಿಗಳಿಗೆ ಯೋಗ ವಿದ್ಯೆಯನ್ನ ಧಾರೆ ಎರೆದು ಪ್ರಥಮ ಗುರುಗಳಾದಂತಹ ದಿನ ಅಂತ ಆಚರಣೆಯನ್ನ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದಂತಹ ವೇದವ್ಯಾಸ ಮಹರ್ಷಿಗಳು ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲೇ ಬ್ರಹ್ಮಸೂತ್ರಗಳ ರಚನೆಯನ್ನು ಪ್ರಾರಂಭಿಸಿದರು ಅಂತ ಹೇಳಲಾಗುತ್ತೆ. ಹಾಗೆ ಮಹರ್ಷಿಗಳು ಆಷಾಢ ಮಾಸದ ಹುಣ್ಣಿಮೆಯಂದೇ ತಮ್ಮ ನಾಲ್ವರು ಶಿಷ್ಯರೊಂದಿಗೆ ವೇದಗಳ ಬೋಧನೆಗಳನ್ನು ಹಂಚಿಕೊಂಡರು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಹುಣ್ಣಿಮೆಯನ್ನ ವ್ಯಾಸ ಪೂರ್ಣಿಮಾ ಅಂತ ಕೂಡ ಕರೆಯಲಾಗುತ್ತೆ. ಹಾಗೆ ವ್ಯಾಸ ಮಹರ್ಷಿಗಳನ್ನ ವಿಷ್ಣುವಿನ ಅಂಶ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಹಿಂದೂಗಳು ಈ ಒಂದು ಹುಣ್ಣಿಮೆಯನ್ನ ಗುರುಪೂರ್ಣಿಮಾ ಅಥವಾ ವ್ಯಾಸ ಪೂರ್ಣಿಮಾ ಅಂತ ಕರೆಯಲಾಗುತ್ತೆ. ಇನ್ನು ಬೌದ್ಧ ಧರ್ಮಕ್ಕೆ ಅಡಿಪಾಯವನ್ನು ಹಾಕಿದಂಥ ಭಗವಾನ್ ಬುದ್ಧನು ಬೋಧಿ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದ ನಂತರ ಉತ್ತರ ಪ್ರದೇಶದ ಸಾರನಾಥದಲ್ಲಿ ತಮ್ಮ ಮೊದಲ ಧರ್ಮೋಪದೇಶವನ್ನು ನೀಡಿದ್ದು ಕೂಡ ಇದೇ ಹುಣ್ಣಿಮೆಯೆಂದು. ಹಾಗಾಗಿ ಭಗವಾನ್ ಬುದ್ಧನಿಗೆ ಗೌರವವನ್ನು ಸಲ್ಲಿಸಲು ಬೌದ್ಧರು ಈ ದಿನವನ್ನು ಬುದ್ಧ ಪೂರ್ಣಿಮಾ ಅಂತೇಳಿ ಆಚರಣೆಯನ್ನು ಮಾಡ್ತಾರೆ. ಇನ್ನು ಜೈನರು ಗುರುಪೂರ್ಣಿಮೆಯ ದಿನದಂದು ಮಹಾವೀರನನ್ನು ತಮ್ಮ ಮೊದಲ ಅನುಯಾಯಿಯನ್ನಾಗಿ ಪಡೆದಂಥ ದಿನ ಅಂತ ಹೇಳಿ ಈ ಒಂದು ದಿನವನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಗುರುಪೂರ್ಣಿಮೆಯ ದಿನದಂದು ನಮ್ಮೆಲ್ಲರ ಅಜ್ಞಾನವನ್ನು ತಿಳುವಳಿಕೆಯ ಕಡೆಗೆ ಕರೆದೊಯ್ಯುವಂಥ, ಹಾಗೆ ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಜ್ಞಾನ ಹಾಗೆ ಬುದ್ಧಿವಂತಿಕೆಯ ಮಹತ್ವವನ್ನು ತೋರಿಸುವಂಥ ಶಿಕ್ಷಕರನ್ನು ಗೌರವಿಸುವುದರ ಮೂಲಕವಾಗಿ, ಹಾಗೆ ಎಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸುವುದರ ಮೂಲಕವಾಗಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ಗುರು ಅನ್ನುವಂಥ ಶಬ್ದದಲ್ಲೇ ಅಂಧಕಾರ ಅಥವಾ ಅಜ್ಞಾನವನ್ನು ದೂರ ಮಾಡುವವರು ಅಂತಲೇ ಅರ್ಥ ಇದೆ ಸಂಸ್ಕೃತದಲ್ಲಿ. ಹಾಗಾಗಿ ನಾಳೆ ದಿನ ವಿಶೇಷವಾಗಿ ಹುಣ್ಣಿಮೆ ದಿನ ಗುರುವಿನ ಪ್ರಭಾವ ಏನಿದೆ ಇತರೆ ದಿನಗಳಿಗಿಂತ ಹೆಚ್ಚು ಪ್ರಭಾವಶಾಲಿಯಾಗಿರುತ್ತೆ ಅನ್ನುವ ಒಂದು ನಂಬಿಕೆ ಇದೆ. ಇನ್ನು ಜ್ಯೋತಿಷದ ಮುಖಾಂತರವಾಗಿ ನೀವು ನೋಡಿದಾಗ ಗುರು ಈಗ ಇರುವಂಥ ಸ್ಥಾನ ಏನಿದೆ ಅದು ಮಿಥುನ ರಾಶಿ, ಹಾಗೆ ರವಿನೂ ಕೂಡ ಮಿಥುನ ರಾಶಿಯಲ್ಲಿದ್ದಾನೆ. ಇನ್ನು ಚಂದ್ರ ಧನಸ್ಸು ರಾಶಿಯಲ್ಲಿ. ಹಾಗಾಗಿ ಸರಿಯಾಗಿ ರವಿ ಮತ್ತು ಚಂದ್ರ ಎದುರು ಬದುರಾಗಿ 180 ಡಿಗ್ರಿ ಇದ್ರೆ ನಾವಿದನ್ನ ಹುಣ್ಣಿಮೆ ಅಂತ ಹೇಳ್ತೀವಿ ಅಲ್ವಾ. ಹಾಗಾಗಿ ನಾಳೆ ದಿನ ನಾವು ಗುರು ಮಿಥುನ ರಾಶಿಯಲ್ಲಿರೋದ್ರಿಂದ, ಸೂರ್ಯನ ಜೊತೆ ಇರೋದ್ರಿಂದ, ಚಂದ್ರ ಸರಿಯಾಗಿ 180 ಡಿಗ್ರಿ ಇರೋದ್ರಿಂದ ಈ ಒಂದು ದಿನವನ್ನ ಗುರುಪೂರ್ಣಿಮಾ ಅಂತೇಳಿ ಆಚರಣೆಯನ್ನ ಮಾಡ್ತಿದ್ದೀವಿ. ಹಾಗಾಗಿ ನಮಗೆ ಗುರಿ ಇದ್ರೆ ಸಾಲದು, ಬದಲಾಗಿ ಗುರುವಿನ ಆಶೀರ್ವಾದ ಬೇಕು. ಹಾಗಾಗಿನೇ ನಮಗೆ ಉತ್ತಮವಾದಂಥ ಸಮಯ ಇರೋದ್ರಿಂದ ಗುರುವಿನ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ, ಹಾಗೆ ಯಾರ ಜಾತಕದಲ್ಲಿ ಗುರು ದುರ್ಬಲನಾಗಿದ್ದಾನೆ ಅಥವಾ ಗುರುವಿನ ದೋಷ ಇದೆ ಅಥವಾ ಗುರುವಿನ ಸಂಪೂರ್ಣ ಆಶೀರ್ವಾದ ಬೇಕು ಅಂತ ಅನ್ನೋರು ಕೂಡ ನಾಳೆ ದಿನ ಈ ಒಂದು ವಿಶೇಷ ಪರಿಹಾರವನ್ನು, ಅಂದರೆ ನಾನು ನನ್ನ ಗುರುಗಳ ಮುಖಾಂತರವಾಗಿ ತಿಳಿದುಕೊಂಡಂತಹ ತಂತ್ರ ಪರಿಹಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ತಿದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ, ಗುರುವಿನ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇನ್ನು ಯಥಾ ಪ್ರಕಾರವಾಗಿ ನಾಳೆ ದಿನ ಏನೆಲ್ಲ ಆಚರಣೆಗಳನ್ನು ಮಾಡಬೇಕು ಅಂತ ನೋಡಿದಾಗ, ಮೊದಲನೇದಾಗಿ ಪ್ರಾರಂಭ ಆಗೋದು ಸ್ವಚ್ಛತೆ ಕಾರ್ಯದಿಂದ. ಬೆಳಗ್ಗೆ ಮಡಿಯಾಗಿ ಸ್ನಾನವನ್ನು ಮಾಡಿಕೊಂಡು ಶುದ್ಧವಾದಂಥ ಬಟ್ಟೆಗಳನ್ನು ಧರಿಸಿ, ಹಾಗೆ ವಿಶೇಷವಾಗಿ ಹಳದಿ ವಸ್ತ್ರವನ್ನು ಧರಿಸಿದ್ರೆ ಬಹಳನೇ ಒಳ್ಳೆಯದು ಅಂತ ಹೇಳ್ಬೋದು. ನಂತರ ದೇವತಾ ಕಾರ್ಯಗಳನ್ನು, ಅಂದರೆ ನಿಮ್ಮ ಕುಲದೇವರ ಆರಾಧನೆ ಆಗಿರ್ಬೋದು, ಹಾಗೆ ಇಷ್ಟದೇವರ ಆರಾಧನೆಗಳನ್ನು ಮಾಡಿದ ನಂತರ ನಿಮ್ಮ ಗುರುಗಳ ಒಂದು ಭಾವಚಿತ್ರ ಆಗಿರ್ಬೋದು ಅಥವಾ ವಿಗ್ರಹ ಆಗಿರ್ಬೋದು ಅಥವಾ ಗುರುವಿನ ಪಾದುಕೆಗಳಾಗಿರ್ಬೋದು ಇಟ್ಟು ನೀವು ಒಂದು ಪೂಜೆಯನ್ನು ಮಾಡ್ಕೊಳ್ಬೋದು. ಗುರುಗಳಿಗೆ ವಿಶೇಷವಾಗಿ ಹಳದಿ ಹೂಗಳನ್ನು ಸಮರ್ಪಣೆಯನ್ನು ಮಾಡೋದು, ಹಾಗೆ ಹಳದಿ ಸಿಹಿ ತಿಂಡಿಗಳನ್ನು, ಹಾಗೆ ಹಳದಿ ಹೂಗಳು, ಹಳದಿ ಹಣ್ಣುಗಳನ್ನು ಸಮರ್ಪಣೆಯನ್ನು ಮಾಡಿದ್ರೆ ಬಹಳನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ತಪ್ಪದೆ ತುಪ್ಪದ ದೀಪಗಳನ್ನು ಹಚ್ಚಿ ಧೂಪ ದೀಪವನ್ನು ಕೂಡ ಮಾಡ್ಬೋದು, ಹಾಗೆ ಎಳ್ಳೆಣ್ಣೆಯ ಉಪಯೋಗವನ್ನು ಕೂಡ ಮಾಡ್ಬೋದು. ನೀವು ಆರಾಧನೆಯನ್ನು ಮಾಡುವಂತಹ ವಿಶೇಷವಾಗಿ ಗುರು ರಾಘವೇಂದ್ರ ರಾಯರಾಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ಅಥವಾ ಶ್ರೀಧರ ಸ್ವಾಮಿಗಳಾಗಿರ್ಬೋದು, ಅಥವಾ ನಿಮ್ಮ ಗುರುಗಳು ಯಾರೇ ಆಗಿದ್ರೂ ಕೂಡ ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳೋದು, ಹಾಗೆ ಗುರುಗಳ ಪಾದುಕೆಗಳ ದರ್ಶನವನ್ನು ಮಾಡಿ ಆ ಒಂದು ಅಭಿಷೇಕಗಳನ್ನು ಸಾಧ್ಯ ಆದರೆ ಅಭಿಷೇಕವನ್ನು ಮಾಡೋದು, ಅಥವಾ ಅವರ ಪಾದುಕೆಗಳನ್ನು ದರ್ಶನವನ್ನು ಕೂಡ ಮಾಡ್ಬೋದು, ಅಥವಾ ನಿಮ್ಮ ಗುರುಗಳ ಪಾದಗಳನ್ನು ಮುಟ್ಟಿ ನಮಸ್ಕಾರಗಳನ್ನು ಮಾಡೋದಾಗಿರ್ಬೋದು. ಇವೆಲ್ಲವೂ ಕೂಡ ವಿಶೇಷ ಆಚರಣೆಗಳು ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಗುರುಪೂರ್ಣಿಮೆಯಿಂದ ಸಂಕಲ್ಪವನ್ನು ಮಾಡಿ ಗುರುಗಳ ಒಂದು ನಾಮಲೇಖವನ್ನು ಬರೆಯೋದಾಗಿರ್ಬೋದು, ಅಥವಾ ಗುರುಚರಿತ್ರೆಯನ್ನು ಓದೋದಾಗಿರ್ಬೋದು, ಒಂದು ಪ್ರಾರಂಭವನ್ನು ಕೂಡ ಮಾಡ್ತಾರೆ. ಹಾಗಾಗಿ ಸಂಕಲ್ಪವನ್ನು ಮಾಡಿ ನೀವು ಕೂಡ ಪ್ರಾರಂಭವನ್ನು ಮಾಡ್ಬೋದು. ಹಾಗೆ ಗುರುಗಳ ಮಂತ್ರಗಳನ್ನು ಅಥವಾ ಗುರುವಿನ ಒಂದು ಸ್ತೋತ್ರಗಳನ್ನು ಹೇಳಿದ್ರು ಕೂಡ ಬಹಳ ವಿಶೇಷ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಇವತ್ತಿನ ದಿನ ಮಾಡುವಂತಹ ತಂತ್ರ ಪರಿಹಾರವನ್ನು ಕೂಡ ನಾನೀಗ ತಿಳಿಸ್ಕೊಡ್ತಿದ್ದೀನಿ. ಅಗತ್ಯವಿರುವಂಥ ವಸ್ತುಗಳನ್ನು ನೋಟ್ ಮಾಡ್ಕೊಳ್ಳಿ. ನಿಮಗೆ 5 ದೀಪಗಳು ಬೇಕಾಗುತ್ತೆ, ಹಾಗೆ 5 ತಟ್ಟೆಗಳು ಬೇಕಾಗುತ್ತೆ. ಅಂದರೆ ಆ ದೀಪವನ್ನು ಇಡೋಕ್ಕೆ ಚಿಕ್ಕ ತಟ್ಟೆಗಳು ಬೇಕಾಗುತ್ತೆ. ಹಾಗೆ ನೀರನ್ನು ಉಪಯೋಗವನ್ನು ಮಾಡಿಕೊಳ್ಬೇಕು. ಹಾಗೆ ರಂಗೋಲಿಯಲ್ಲಿ ನೀವು ದೇವರ ಮನೆಯಲ್ಲಿ ಅಥವಾ ನಿಮ್ಗೆ ಎಲ್ಲಿ ಸ್ಥಳ ಇದೆ ಆ ಸ್ಥಳವನ್ನು ಶುದ್ಧವನ್ನು ಮಾಡಿಕೊಂಡು ನೀವಲ್ಲಿ ರಂಗೋಲಿಯಲ್ಲಿ ನಾನೀಗ ತೋರಿಸುವಂಥ ರೀತಿಯಲ್ಲಿ ನೀವು ತ್ರಿಕೋನಗಳನ್ನು ಬರ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ತ್ರಿಕೋನಗಳನ್ನು ಬರೆದು ನೋಡಿಲಿ, ನಾನಿಲ್ಲಿ ಜಸ್ಟ್ ರಫ್ ಆಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಲ್ಲಿ ತ್ರಿಕೋನಗಳನ್ನು ಬರೆದು ಅದರಲ್ಲಿ ನೀವು ಈ ರೀತಿಯಾಗಿ ತಟ್ಟೆಯಲ್ಲಿ ನೀರನ್ನು ಹಾಕಿ ಅದರ ಮೇಲೆ ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ದೀಪವನ್ನು ಪೂರ್ವಾಭಿಮುಖವಾಗಿ ಬೆಳಗಿಸ್ಬೇಕಾಗತ್ತೆ. ಹಾಗೆ ಗುರುವಿನ ಆಶೀರ್ವಾದವನ್ನು ಪಡೆಯೋಕ್ಕೆ ಬರೀ ಪೂಜೆ ಅಥವಾ ವ್ರತವನ್ನು ಮಾಡೋದಷ್ಟೇ ಅಲ್ಲದೆ ನಾವು ನಮ್ಮ ದೇಹದಲ್ಲಿ ಇರುವಂತಹ ಗುರುವಿನ ಅಂಶವನ್ನು ಕೂಡ ವೃದ್ಧಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಉದಾಹರಣೆಗೆ ಹೇಳೋದಾದರೆ, ನಾಳೆ ದಿನ ಸೂರ್ಯನ ಕಿರಣಗಳನ್ನು ಹೆಚ್ಚಾಗಿ ನಾವು ತೆಗೆದುಕೊಳ್ಳೋದಿರ್ಬೋದು, ಹಾಗೆ ಚಂದ್ರನ ದರ್ಶನವನ್ನು ಮಾಡೋದಾಗಿರ್ಬೋದು, ಚಂದ್ರನ ಒಂದು ಬೆಳಕನ್ನು ನೋಡೋದಾಗಿರ್ಬೋದು, ಚಂದ್ರನ ಬೆಳಕನ್ನು ನಾವು ತೆಗೆದುಕೊಳ್ಳೋದಾಗಿರ್ಬೋದು. ಹಾಗೆ ಪಾದಗಳಲ್ಲಿ ಗುರುವಿನ ಅಂಶ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗುರುಗಳ ಪಾದವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಮ್ಮ ಪಾದಗಳನ್ನು ಶುದ್ಧವಾಗಿ ಇಟ್ಕೊಳ್ಳೋದಾಗಿರ್ಬೋದು, ಈ ಎಲ್ಲ ಆಚರಣೆಗಳನ್ನು ಕೂಡ ನಾವು ಮಾಡಬೇಕಾಗತ್ತೆ. ಈ ಎಲ್ಲ ಆಚರಣೆಗಳನ್ನು ಮಾಡಿದ್ರೂ ಕೂಡ ನಾವು ಗುರುಪೂರ್ಣಿಮೆಯ ಲಾಭವನ್ನು ನಾವು ಪಡೆದುಕೊಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ವೈಜ್ಞಾನಿಕವಾಗೂ ಕೂಡ ಬಹಳಷ್ಟು ಕಾರಣಗಳಿದೆ. ಹಾಗೆ ನಾವು ಏನೇ ಜ್ಯೋತಿಷ್ಯ ತರಗತಿಗಳನ್ನು ಹೇಳಿದರೂ ಕೂಡ ವೈಜ್ಞಾನಿಕವಾಗಿ ನಾವು ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡೋದಿರುತ್ತೆ. ಹಾಗಾಗಿ ಇನ್ನೂ ಹೆಚ್ಚು ಮಾಹಿತಿಗಳು ನಿಮಗೆ ಬೇಕು ಅಂತಿದ್ರೆ ಅಥವಾ ಜ್ಯೋತಿಷ್ಯದ ಬಗ್ಗೆ ವೈಜ್ಞಾನಿಕವಾಗಿ ಕಲಿಯುವಂಥ ಆಸಕ್ತಿ ಇದ್ದರೆ ನೀವು ಕೂಡ ತರಗತಿಗೆ ಸೇರಬಹುದು. ಇನ್ನು ಈ ರೀತಿಯಲ್ಲಿ ಸರಳವಾಗಿ ತ್ರಿಕೋನಾಕಾರದಲ್ಲಿ ನೀವು ರಂಗೋಲಿಯಲ್ಲಿ ಚಿತ್ರವನ್ನು ಬರೆದು ಅದರ ಮಧ್ಯಭಾಗದಲ್ಲಿ ತಟ್ಟೆಯಲ್ಲಿ ನೀರನ್ನು ಇಟ್ಟು ಅದರ ಮೇಲೆ ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ಇದು ಸರಳವಾದ ಹಾಗೆ ಬಹಳನೇ ಉತ್ತಮವಾದಂಥ ಹಾಗೆ ಶುಭ ಫಲವನ್ನು ಕೊಡುವಂತಹ, ಅದರಲ್ಲೂ ಗುರುಪೂರ್ಣಿಮೆಯ ಶುಭ ಫಲವನ್ನು ಕೊಡುವಂತಹ ತಂತ್ರ ಪರಿಹಾರ ಆಗಿದೆ. ಹಾಗಾಗಿ ನಾಳೆ ದಿನ ಎಲ್ಲರೂ ಕೂಡ ತಪ್ಪದೇ ಈ ರೀತಿಯಾಗಿ ಸರಳವಾಗಿ ತಂತ್ರ ಪರಿಹಾರವನ್ನು ಕೂಡ ಮಾಡಿ, ಹಾಗೆ ನಿಮ್ಮ ಒಂದು ಗುರುವಿನ ಸಂಪೂರ್ಣ ಆಶೀರ್ವಾದವನ್ನು ನೀವು ಪಡೆದುಕೊಳ್ಬೋದು. ಈಗ ಯಾವ ಸಮಯದಲ್ಲಿ ದೀಪಗಳನ್ನು ಬೆಳಗಿಸ್ಬೇಕು, ಹಾಗೆ ತಂತ್ರ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಥವಾ ಗುರುಪೂರ್ಣಿಮಾ ಆಚರಣೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದಾಗ ಗುರು ಹೋರಾ ಸಮಯದಲ್ಲಿ ನಾವು ಈ ಒಂದು ತಂತ್ರ ಪರಿಹಾರವನ್ನು ಹಾಗೆ ಪೂಜೆಗಳನ್ನು ಮಾಡಿಕೊಂಡ್ರೆ ಬಹಳ ಉತ್ತಮ ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಮುಹೂರ್ತಗಳನ್ನು ನೋಡಿದಾಗ
ಬೆಳಗ್ಗೆ 5:31 6 ಗಂಟೆವರೆಗೂ ಕೂಡ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು. ನಂತರ 8:23 10:40ವರೆಗೂ ಕೂಡ ಇದು ಕೂಡ ಉತ್ತಮವಾದಂಥ ಸಮಯ. ಈ ಸಮಯದಲ್ಲೂ ಕೂಡ ನೀವು ಮನೆಯಲ್ಲಾಗಲಿ ಅಥವಾ ಗುರುಗಳ ದರ್ಶನವನ್ನಾಗಲಿ ಪಡೆದುಕೊಳ್ಬಹುದು. ಬೆಳಗಿನ ಸಮಯ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಅಭಿಜಿತ್ ಮುಹೂರ್ತ 11:59 12:54ವರೆಗೂ ಕೂಡ ಅಭಿಜಿತ್ ಮುಹೂರ್ತ ಇದೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಬಹುದು. ಜೊತೆಗೆ ಯಾರು ಈ ತಂತ್ರ ಪರಿಹಾರವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವ್ರಿಗಾಗಿ ಗುರುಹೋರದ ಒಂದು ಸಮಯ ಕೂಡ ಇದೆ.
1:36 2:45ವರೆಗೂ ಕೂಡ ಗುರುಹೋರ ಇದೆ. ಈ ಸಮಯದಲ್ಲೂ ಕೂಡ ನೀವು
ಗುರುಪೂರ್ಣಿಮೆಯಂದು ಮಾಡುವಂತಹ ತಂತ್ರ ಪರಿಹಾರವನ್ನು ಮಾಡಿಕೊಳ್ಬಹುದು. ನಂತರ ಸಂಜೆ ವೇಳೆ ಶುಭ ಮುಹೂರ್ತವನ್ನು ನೋಡಿದಾಗ 7:21 7:41ವರೆಗೂ ಕೂಡ ಗೋಧೂಳಿ ಮುಹೂರ್ತ ಇದೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಗಳನ್ನು ಮಾಡಿಕೊಳ್ಬಹುದು. ನಂತರ ರಾತ್ರಿ ಒಂದು ಗುರುಹೋರದ ಸಮಯವನ್ನು ನೋಡಿದಾಗ
9:04 9:54ವರೆಗೂ ಕೂಡ ಗುರುಹೋರ ಇದೆ. ಈ ಒಂದು ಸಮಯದಲ್ಲೂ ಕೂಡ ಪೂರ್ಣಿಮೆಯ ತಂತ್ರ ಪರಿಹಾರವನ್ನು ಮಾಡಬಹುದು. ಹಾಗೆ ವಿಶೇಷವಾಗಿ ಹೇಳಬೇಕಾದಂಥ ಮಂತ್ರಗಳನ್ನು ನೋಡಿದಾಗ ಓಂ ಗುರುಭ್ಯೋ ನಮಃ ಈ ಒಂದು ಮಂತ್ರವನ್ನು 108 ಬಾರಿ ಪಠಣೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಂಕಲ್ಪವನ್ನು ಮಾಡಿಕೊಂಡು ಗುರುವಿನ ಆಶೀರ್ವಾದಕ್ಕಾಗಿ ಈ ಒಂದು ಮಂತ್ರವನ್ನು ಹೇಳಬಹುದು. ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳಿ ಈ ಒಂದು ಮಂತ್ರವನ್ನು ಕೂಡ ಹೇಳ್ಬೋದು. ಗುರುವೇ ನಮಃ ಅಂತ ಹೇಳಬೇಡಿ, ಗುರವೇ ನಮಃ ಅಂತ ಈ ರೀತಿಯಲ್ಲೂ ಕೂಡ 11 ಬಾರಿ ನೀವು ಈ ಒಂದು ಸರಳವಾಗಿರುವಂಥ ಮಂತ್ರವನ್ನು ಕೂಡ ಹೇಳ್ಬೋದು. ಮಕ್ಕಳಿಗೆ ಹಯಗ್ರೀವ ಮಂತ್ರವನ್ನು ಕೂಡ ನೀವು ಹೇಳಿಸಬಹುದು. ಹಾಗೆ ಗುರುವಿನ ಯಾವುದೇ ಮಂತ್ರಗಳಾಗಲಿ ಸ್ತೋತ್ರಗಳಾಗಲಿ ಎಲ್ಲವನ್ನು ಕೂಡ ನಿಮ್ಮ ಯಥಾಶಕ್ತಿ ನೀವು ಪಠಣೆಯನ್ನು ಮಾಡಬಹುದು. ಹಾಗೆ ನಿಮ್ಮ ಗುರುಗಳ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಿ. ಹಾಗೆ ನಿಮ್ಮೆಲ್ಲರ ಗುರುಗಳಿಗೆ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಈ ಮಾಹಿತಿಯಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ನೀವು ಕಮೆಂಟ್ ಮಾಡ್ಬೋದು. ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ಆಗಿರಲಿ ಅಥವಾ ಜ್ಯೋತಿಷ್ಯದ ತರಗತಿಗಳೇ ಸೇರೋದಿದ್ರೆ, ನಾವು ಹೇಳಿಕೊಡುವಂಥ ವಿಶೇಷ ರಹಸ್ಯ ಸಾಧನೆಗಳನ್ನು ಕಲಿಯೋದಿದ್ರೆ, ದುರ್ಗಾ ಸಾಧನೆ ಹಾಗೆ ಮಹಾಲಕ್ಷ್ಮಿ ಸಾಧನೆ, ಸರಸ್ವತಿ ಸಾಧನೆ ಹಾಗೆ ಪ್ರಾರಬ್ಧ ಪರಿವರ್ತನಾ ಸಾಧನೆಗೆ ಕಾಲಭೈರವ ಸಾಧನೆ, ಇದೇ ರೀತಿಯಾಗಿ ಇನ್ನೂ ಹೆಚ್ಚು ಮಾಹಿತಿಗಳನ್ನು ತಿಳ್ಕೊಳ್ಳೋದಿದ್ರೆ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕೂಡ ಮಾಹಿತಿಯನ್ನು ತಿಳ್ಕೊಳ್ಬೋದು. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇದರಿಂದ ಅವರು ಪಡೆಯುವಂಥ ಗುರುವಿನ ಒಂದು ಆಶೀರ್ವಾದಕ್ಕೆ ನೀವು ಕೂಡ ಕಾರಣ ಆಗ್ತೀರಾ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.